ಕರುಣಾನಿಧಿಯಾದ ಅಲ್ಲಾಹನ ನಾಮದಿಂದ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯವನ್ನು ಧರಿಸಿಕೊಂಡು, ಊರಿನ ಅಧಿದೇವತೆಗಳಾದ ಮಾರಿಕಾಂಬ ದುರ್ಗಾದೇವಿ ಪಾದಕ್ಕೆ ಹಣೆಮಣೆದು, ಗಂಡುಮಠಿ ಶಿವಯೋಗಿಗಳ ಕತ್ತರುಗದ್ದಿಗೆಯ ಹಣೆಮಣೆದು, ಈ ಪುರಾಣವನ್ನು ನಮ್ಮೆಲ್ಲರಿಗೂ ಉಣಬಡಿಸತಕ್ಕಂಥ ಕುಮಾರ ಸ್ವಾಮಿ ಶಿವಯೋಗಿಗಳಿಗೂ ಶರಣಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಹಾರ್ಮೋನಿಯಂ ತಾತ್ನವರಿಗೂ ಸಹಿತ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ತಬಲಾಜಿಯವರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ನೆರೆದಂಥ ಎಲ್ಲ ನನ್ನ ತಾಯಂದಿರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಊರಿನ ಸಮಸ್ತ ನಾಗರಿಕರಿಗೂ ಹಿರಿಯರಿಗೂ ಎಲ್ಲ ಭಕ್ತವೃಂದಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ಸಹಿತ ಗನ್ಮಠ ಶಿವಯೋಗಿಗಳವರ ಪುರಾಣವನ್ನು ನಡೆಸಿಕೊಂಡು ಬಂದಿರತಕ್ಕಂಥ ಗೋನವಾರದ ಸಮಸ್ತ ಅಧ್ಯಕ್ಷರಿಗೂ ಸದಸ್ಯರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಕಡೆ ಸೋಮವಾರ. ಇವತ್ತು ಪ್ರತಿ ವರ್ಷ ತಿಂಗಳ ಪರ್ಯಂತ ನಡೀತಕ್ಕಂಥ ಈ ಪುರಾಣವನ್ನು 15 ದಿವಸಕ್ಕೆ ಎಲ್ಲರೂ ದೈವದವರು ಕೂಡಿ ಈ ಪುರಾಣವನ್ನು ಪ್ರತಿಷ್ಠಾಪನೆ ಮಾಡಿ, ನಮ್ಮ ಕುಮಾರಸ್ವಾಮಿಯವರನ್ನು ಕರೆಸಿ ಈ ಪುರಾಣವನ್ನು, ಜಗದೀಶ್ ತಾತ್ನವರನ್ನು ಕರೆಸಿ ಪುರಾಣವನ್ನು ಹೇಳಿಸೋದ್ರಿಂದ ಹೋದ ವರ್ಷ ಇಡೀ ಎಲ್ಲ ಸುತ್ತ ನಾಡಿಗೆ ಅವರ ವಾಣಿಯಿಂದ ಹೇಳಿದಕ್ಕೆ ಎಲ್ಲ ಕಡೆಗೆ ಪ್ರಸಿದ್ಧ ಆಯಿತು ಗೋನವಾರದ ಗಣಮಠ ಶಿವಯೋಗಿಗಳ ಪುರಾಣ. ಅದಕ್ಕಾಗಿ ಈ ವರ್ಷ ಸಹಿತ ಅವರೇ ಹೇಳ್ತಾರಂತ ನಾವು ಅಂದ್ಕೊಂಡಿದ್ದೀವಿ. ಇಲ್ಲ, ಮತ್ತೆ ಇವತ್ತಿನ ದಿವಸ ಬಂದಿದ್ದಾರೆ ಅವರು, ಮತ್ತೆ ಮುಂದೆ ಈ ಪುರಾಣವನ್ನು ಹೇಳೋದಕ್ಕೆ ಅವರೇ ಬರಬೇಕಂತ ನಮ್ಮೆಲ್ಲರ ಅಪೇಕ್ಷೆ ಊರಿನವರು. ಅದಕ್ಕಾಗಿ ತಾವು ದಯಮಾಡಿ ಯಾವುದೇ ಪುರಾಣವನ್ನು ಹಿಂದಕ್ಕಿಟ್ಟು ನಮ್ಮ ಊರಿಗೆ ಬಂದು ಈ ಪುರಾಣವನ್ನು ಹೇಳಬೇಕಂತ ತಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೀನಿ. ಅದಕ್ಕಾಗಿ ತಾವೆಲ್ಲರೂ ಅವರಿಗೆ ಪ್ರತಿ ವರ್ಷ ಬರೋದಕ್ಕೆ ತಾವೆಲ್ಲರೂ ಕೂಡಿ ಅವ್ರನ್ನ ತಾವು ಬರಮಾಡಿಕೊಳ್ಬೇಕು. ಅದಕ್ಕಾಗಿ ತಾವೆಲ್ಲರೂ ಈ ಮಾತನ್ನು ತಾವು ಪಾಲಿಸ್ಬೇಕಂತ ತಮ್ಮಲ್ಲಿ ಕೇಳಿಕೊಂಡು, ನನ್ನ ಕರೆಸಿ ಎರಡು ಮಾತು ಮಾತನಾಡಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಗೋನವಾರ ಭಕ್ತರಿಗೂ, ಸುತ್ತಮುತ್ತಲು ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ನನ್ನ ಶರಣುಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.